Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಮಂಡೇ ಮಾರ್ನಿಂಗಿಂದನೇ ನನ್ನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ತೊಳೆದಿರೋ ಪಾತ್ರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಸೊ ಹಾಲನ್ನು ನಾನು ಬಿಸಿ ಮಾಡಿ ಕುಡ್ದಿದ್ದಾಯಿತು. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ತುಂಬಾ ಬಿಸಿಲು ಇದೆ. ಹಾಗಾಗಿ ಮೆಣಸಿನ ಪುಡಿನೂ ಖಾಲಿಯಾಗಿರೋದ್ರಿಂದ ಮೆಣಸಿನ್ಕಾಯಿನೂ ಒಣಗಾಕೊಳ್ಳೋಣ ಅಂತ ಚೆನ್ನಾಗಿ ಒಣಗಾಕಿದ್ದೆ. ಮತ್ತು ನಾನು ಇವತ್ತಿನ ತಿಂಡಿ ಬಂದು ಹೊತ್ತು ಶಾವಿಗೆ ಮಾಡೋಣ ಅಂತ ಹೇಳಿ ಸೊ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದನ್ನು ಬಿಸಿ ಮಾಡ್ಕೊಳ್ತೀನಿ. ಒತ್ತು ಶಾವಿಗೆ ಅನ್ನೋದು ಈ ಸೈಡಲ್ಲಿ ತುಂಬಾ ಕಡಿಮೆ, ಬಟ್ ಕೇರಳ ಸೈಡಲ್ಲಿ ತುಂಬ ಜಾಸ್ತಿ ಒತ್ತು ಶಾವಿಗೆ ಮಾಡೋದು. ಸೊ ಆ ಕಡೆ ಸೈಡೆಲ್ಲ ಒತ್ತು ಶಾವಿಗೆ ಮತ್ತು ಪುಟ್ಟು ಅನ್ನೋದೆಲ್ಲ ತುಂಬಾ ಜಾಸ್ತಿ ತಿಂಡಿ ಟಿಫನಿಗೆ ಯೂಸ್ ಮಾಡ್ತಾರೆ. ರೆಗ್ಯುಲರ್ ಅಂತೂ ಇದ್ದೇ ಇರುತ್ತೆ ಆ ಸೈಡಲ್ಲೆಲ್ಲ. ಈಗ ನಾನು ಕುದ್ದಿರುವ ನೀರಿಗೆ ಒಂದು ಆರು ಏಳು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸೇರಿಸ್ಕೊಂಡು ಅದನ್ನು ನಾವು ಮುದ್ದೆ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ತಾ ಬರಬೇಕು. ಅಂದರೆ ತಳ ಹಿಡಿಬಾರ್ದು, ನಾವು ಅದನ್ನು ಕಲಿಸ್ತಾನೆ ಇರಬೇಕು. ಹಾಗಾಗಿ ಅದು ಮುದ್ದೆ ಸಾಫ್ಟಾಗಿ ಆಗೋವರೆಗೂ ನಾವು ಅದನ್ನು ಕಲಿಸ್ತಾನೆ ಇರಬೇಕಾಗುತ್ತೆ. ಅದನ್ನು ಹಾಗೆ ಬಿಟ್ಟರೆ ಮತ್ತು ತಳ ಹಿಡಿಯುತ್ತೆ, ಅದು ಗಟ್ಟಿಯಾಗೇ ಇರುತ್ತೆ. ಹಾಗಾಗಿ ಅದನ್ನು ಕಲಿಸ್ತಾನೆ ಇರಬೇಕು. ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಿ. ಸೊ ಈಗ ಬೆಂದಿದೆ ಮುದ್ದೆ, ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಒಂದು ಬೇರೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡ್ಕೊಂಡಿದ್ದಾಗಿದೆ. ಈಗ ಅದರ ಮೇಲ್ಗಡೆ ನಾವು ಒಂದು ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ನಾವು ಮತ್ತೆ ಹಾಕ್ಕೊಂಡು ಅದನ್ನು ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ಚೆನ್ನಾಗಿ ನಾದಬೇಕಾಗತ್ತೆ. ಸಾಫ್ಟ್ ಆಗೋವರೆಗೂ ಬಿಸಿ ಇರುತ್ತೆ ಸ್ವಲ್ಪ. ನೀವು ತಣ್ಣೀರನ್ನು ಹಾಕ್ಕೊಂಡು ಹಾಗೆ ಅದನ್ನು ಬಿಸಿಯಲ್ಲೇ ನಾನು ನಾದ್ಕೊಳ್ಳಿ. ಸೊ ತಣ್ಣಗಾದರೆ ಸ್ವಲ್ಪ ಹೊರಟಾದಂಗೆ ಆಗತ್ತೆ, ಹಾಗಾಗಿ ನಾದ್ಕೊಳ್ಳಿ. ನಾದ್ಕೊಂಡಾದಮೇಲೆ ಈ ಥರ ಮುದ್ದೆ ಮಾಡಿಕೊಂಡು ನಿಮಗೆ ಈ ಥರ ಚಕ್ಲಿ ಹೊತ್ತೋದು ಮತ್ತು ನಿಪ್ಪಟ್ಟು ಮಾಡೋವಂಥದ್ದು ಎಲ್ಲ ನಿಮಗೆ ಈ ಥರ ಸಿಗತ್ತೆ. ಇದರಲ್ಲಿ ನೀವು ಆ ಮುದ್ದೆನ ಮಾಡಿದ್ದನ್ನು ಹಾಕ್ಕೊಂಡು ಸೊ ಇದರಲ್ಲಿ ನಿಮಗೆ ಸಣ್ಣ ಸಣ್ಣ ಪ್ಲೇ ಹೋಲಿರುವಂಥ ಪ್ಲೇಟ್ ಇರುತ್ತೆ. ಸೊ ಆ ಆ ಹೋಲಿರುವಂತಹ ಪ್ಲೇಟಲ್ಲಿ ನೀವು ಆ ಮುದ್ದೆನ ಹಾಕ್ಕೊಂಡು ಈ ಥರ ಚೆನ್ನಾಗಿ ತಿರುವ್ಕೊಳ್ತಾ ಬನ್ನಿ. ಇಡ್ಲಿ ಪಾತ್ರೆಯಲ್ಲಾದರೆ ಆಗಿರ್ಬೋದು ಅಥವಾ ಬೇರೆ ನಿಮಗೆ ಯಾವುದರಲ್ಲಿ ನಿಮಗೆ ಸ್ಟೀಮರ್ ಇರುತ್ತೋ ಸೊ ಅದರಲ್ಲಿ ನೀವು ಅದನ್ನು ಕ್ಲೀನಾಗಿ ಚಕ್ಲಿ ಥರ ಮಾಡಿ ಅದನ್ನು ಹಬೆಯಲ್ಲಿ ನೀವು ಬೇಯಿಸಬೇಕಾಗತ್ತೆ ಇಡ್ಲಿ ರೀತಿಯಲ್ಲಿ. ಈ ಥರ ನಾನು ನಾಲ್ಕು ಅಂದರೆ ಒಂದು ಮೂರು ತಟ್ಟೆ ಸ್ಟ್ಯಾಂಡ್ ಆಗುವಷ್ಟು ನಾನು ಅದರಲ್ಲಿ ಹಾಕಿಟ್ಟಿದ್ದೀನಿ. ಇದು ಒಂದು ಐದು ನಿಮಿಷ ಬೆಂದರೆ ಸಾಕು, ಯಾಕೆಂದರೆ ಆಲ್ರೆಡಿ ಅದು ಮುದ್ದೆಯಲ್ಲಿ ಬೆಂದಿರುತ್ತೆ ಅಲ್ವಾ ಮುದ್ದೆ ಮಾಡಬೇಕಾದ್ರೆ. ಹಾಗಾಗಿ ಇದರಲ್ಲಿ ಒಂದು ಐದು ನಿಮಿಷ ಆದರೆ ಸಾಕು, ನೀಟಾಗಿ ಎಲ್ಲ ಬೆಂದಿರುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಏನಂದರೆ ಇದಕ್ಕೆ ಕಡಲೆಕಾಳು ಸಾಂಬಾರು ಆಗಿರ್ಬೋದು ಅಥವಾ ಸ್ವೀಟ್ ಚಟ್ನಿ ಆಗಿರ್ಬೋದು, ಇದು ತುಂಬ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ಈಗ ಆಲ್ರೆಡಿ ನಾನು ಒಣಗಾಕಿರೋ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿದೆ ನೋಡಿರಿ, ಮುರಿತಾ ಇದ್ರೆ ಹಾಗೆ ಪುಡಿ ಪುಡಿ ಆಗ್ತಾಯಿದೆ. ಇದರಲ್ಲಿ ನಾನು ಸಾಮಾನ್ಯವಾಗಿ ಖಾರದ ಪುಡಿ ಎಲ್ಲ ನಾನು ಅಂಗಡಿಯಲ್ಲಿ ತಗೊಳ್ಳೋದಕ್ಕಿಂತ ಮನೇಲೇ ಮಾಡ್ಕೊತೀನಿ. ಇದರಲ್ಲಿ ಗುಂಟೂರು, ಬ್ಯಾಡಗಿ ಮತ್ತು ಬಳ್ಳಿ ಮೆಣಸಿನ್ಕಾಯಿ ಈ ಮೂರು ಸೇರಿ ಒಂದು ಅರ್ಧ ಕೆ ಜಿಯಷ್ಟಿದೆ. ಈ ಅರ್ಧ ಕೆ ಜಿ ನನಗೆ ಸುಮಾರು ಒಂದು ಎರಡು ತಿಂಗಳಂತೂ ಬರುತ್ತೆ. ನಾನು ಮನೇಲೇ ಮಾಡ್ಕೊಳ್ತೀನಿ ಖಾರದ ಪುಡಿ. ಸೊ ಫ್ರೆಶ್ಶಾಗೂ ಇರುತ್ತೆ, ನೀಟಾಗೂ ನಾವೇ ಕಣ್ಣಾರೆ ನೋಡಿ ಅಂದರೆ ಕೈಯಲ್ಲಿ ನೀಟಾಗಿ ಮಾಡಿರ್ತೀವಿ. ಹಾಗಾಗಿ ಹಾಗಾಗಿ ನಾನು ಮನೇಲೇ ಮಾಡ್ಕೊಳ್ತೀನಿ. ಬರೀ ಮೆಣಸಿನ ಪುಡಿ ಮಾತ್ರ ಅಲ್ಲದೆ ಧನಿಯಾ ಪುಡಿ ಆಗಿರ್ಬೋದು, ಮತ್ತು ಮೆಣಸು ಆಗಿರ್ಬೋದು, ಜೀರಿಗೆ ಆಗಿರ್ಬೋದು. ಸೊ ಇದೆಲ್ಲ ಕಡಿಮೆ ಕ್ವಾಂಟಿಟಿಯಲ್ಲಿದ್ರೂ ಸಹ ಮನೇಲೇ ಮಾಡಿಕೊಂಡ್ರೆ ನಮಗೆ ಫ್ರೆಶ್ ಆಗಿರೋದು ಅನಿಸುತ್ತೆ. ಹಾಗಾಗಿ ನಾವು ಮಸಾಲೆ ಸಾಮಾನುಗಳೆಲ್ಲ ಮನೇಲೇ ಮಾಡ್ಕೊಳ್ತೀನಿ. ಮತ್ತು ಇದಕ್ಕೂ ಇದು ಒಂದು ಸ್ವಲ್ಪ ಬೆಟರೇ ಆಗಿರ್ಬೋದು. ಬಟ್ ಕೆಲವೊಂದು ಕಡೆ ಎಲ್ಲ ಇವಾಗ ಅಂಗಡಿಗಳಲ್ಲಿ ನಾವು ಮನೆಯಲ್ಲಿ ಮಾಡಿರೋದನ್ನು ಕಂಪೇರ್ ಮಾಡಿದ್ರೆ ಅಂಗಡಿಗಳಲ್ಲೆಲ್ಲ ಅಷ್ಟೊಂದು ಪ್ಯೂರ್ ಅಂತ ಹೇಳಕ್ಕೆ ಬರೋದಿಲ್ಲ. ಸೊ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಸೊ ಇದನ್ನೆಲ್ಲ ಹಾರಕ್ಕೆ ಹಾಕಿದ್ದೆ, ಸ್ವಲ್ಪ ಬಿಸಿ ಇತ್ತು, ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ದು ಬಿಸಿ ಇತ್ತು, ಹಾಗಾಗಿ ಸ್ವಲ್ಪ ಹಾರಕ್ಕೆ ಹಾಕಿದೆ. ಇದು ಒಂದು ಒಂದು ಕಾಲು ಕೆ ಜಿಯಷ್ಟು ಖಾರದ ಪುಡಿ ಆಗಿದೆ. ಸೊ ಇದನ್ನೊಂದು ಬಾಕ್ಸಿಗೆ ಹಾಕಿಟ್ಕೊಳ್ತೀನಿ. ಅಂದರೆ ಇದನ್ನು ತುಂಬ ಯಾವಾಗಲೂ ಯೂಸ್ ಮಾಡ್ತೀನಿ ಅಂತ ಅಲ್ಲ, ಏನಾದರೆ ಚಿಕನ್ ಗ್ರೇವಿ ಆಗಿರ್ಬೋದು, ಸೊ ಅಂಥ ಚಿಕನ್ ಗ್ರೇವಿ, ಮಟನ್ ಸಾರು, ಸೊ ಆ ಥರದಕ್ಕೆ ನಾನು ಇದನ್ನು ಯೂಸ್ ಮಾಡ್ಕೊಳ್ತೀನಿ. ತುಂಬಾ ಕಲರ್ಫುಲ್ಲಾಗಿತ್ತು ನನಗಂತೂ. ಅದು ಕೈಯಲ್ಲೆಲ್ಲ ಮುಟ್ಟಿ ಆ ಜರಡಿ ಎಲ್ಲ ಮಾಡಿತ್ತು, ಎಲ್ಲ ಕೈಯೆಲ್ಲ ಉರಿ ಹಾಕ್ಬಿಟ್ಟಿತ್ತು. ಬಟ್ ಬೆಟರ್ ಆಗಿದೆ. ಹಾಗೆಯೇ ಇವತ್ತು V B S final day ಇರೋದ್ರಿಂದ ನಾವು ರೆಡಿಯಾಗಿ ಫಂಕ್ಷನ್ಗೆ ಹೊರಡಬೇಕಾಯಿತು. ಸೊ ಇದು ನನ್ನ ಲಾಗ್ಸ್, ಇವತ್ತಿಂದು ಫಸ್ಟ್ ಡೇ ಲಾಗ್ಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.